ಸ್ನೇಹಿತರೆ, ಶಿವರಾಜ್ ಕುಮಾರ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಶಿವರಾಜ್ ಕುಮಾರ್ ಅನೇಕ ಚಿತ್ರಗಳನ್ನು ಮಾಡಿದ್ದಾರೆ. ಅವರು ಹಲವಾರು ಚಿತ್ರಗಳು ಕೂಡ ತುಂಬ ಫೇಮಸ್ ಆಗಿದೆ. ಅವ್ರ ಚಿತ್ರಗಳನ್ನು ನೋಡೋದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ತುಂಬ ಇಷ್ಟ. ಶಿವರಾಜ್ ಕುಮಾರ್ ಅವರು ನಟನೆಯಲ್ಲಿ ತಮ್ಮನ್ನು ತಾವು ನಟನೆಯಲ್ಲೇ ಭಾಗವಹಿಸಿಕೊಂಡಿದ್ದಾರೆ. ಸದಾ ತಾವು ನಟನೆಯಲ್ಲೇ ಇರ್ತಾರೆ. ನಟನೆ ಅಂತ ಬಂದರೆ ಅವರು ಮೊದಲು ಹೆಜ್ಜೆ ಅವರೇ. ಅವರು ಕರೆಕ್ಟ್ ಟೈಮಿಗೆ ಶೂಟಿಂಗ್ ಸಮಯದಲ್ಲಂತೂ ಕರೆಕ್ಟ್ ಟೈಮಿಗೆ ಅಲ್ಲೇ ಇರ್ತಿದ್ರು ಅಂತ ಅದ್ಭುತ ನಟ. ನಟನೆಗೋಸ್ಕರ ಏನು ಬೇಕಾದರೂ ಮಾಡಲು ಮುಂದಾಗಿರುವಂಥ ಶಿವರಾಜ್ ಕುಮಾರ್ ಈಗ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಶಿವರಾಜ್ ಕುಮಾರ್ ಅವರು ತಾವೇ ಒಂದು ನ್ಯೂಸ್ ಚಾನಲಲ್ಲಿ ಹೇಳಿಕೊಂಡಿದ್ದಾರೆ, ನಾನು ಅನಾರೋಗ್ಯದಿಂದ ಬಳಲುತ್ತಿದ್ದೇನೆ ಅಂತ. ಅದೇ ಕಾರಣಕ್ಕಾಗಿ ನಮ್ಮ ಸ್ಟಾರ್ ನಟರಾದಂಥ ಸುದೀಪ್ ಸರ್ ಆಗಿರ್ಬೋದು, ವಿನೋದ್ ರಾಜ್ ಆಗಿರ್ಬೋದು, ಇವರೆಲ್ಲ ಶಿವರಾಜ್ ಕುಮಾರ್ ಹತ್ರ ಬಂದು ತಬ್ಬಿಕೊಂಡು ಅವರನ್ನು ಪ್ರೀತಿಯಿಂದ ಅಕ್ಕರೆಯಿಂದ ಮಾತಾಡಿಸಿದ್ರು. ಅಷ್ಟೇ ಅಲ್ಲದೆ ಶಿವರಾಜ್ ಕುಮಾರ್ ಅವರು ಇಂದು ಡಿಸೆಂಬರ್ 18ರಂದು ಬೆಂಗಳೂರಿಗೆ ಸಂಜೆ ಬೆಂಗಳೂರಿಂದ ಅಮೆರಿಕಾಗೆ ಕೂಡ ಹೋದರು. ಅವರು ಅಮೆರಿಕಾಗೆ ಹೋಗುವಾಗ ತನ್ನ ಅಭಿಮಾನಿಗಳಿಗೆಲ್ಲ ನಾನು ಬೇಗ ನನ್ನ ಶಸ್ತ್ರಚಿಕಿತ್ಸೆ ಮುಗಿಸಿಕೊಂಡು ನಾನು ವಾಪಸ್ ಬರ್ತೀನಿ ಅಂತ ಎಲ್ಲರಿಗೂ ಹೇಳಿ ಹೊರಟೋದ್ರು. ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಗೊತ್ತಾದ ತಕ್ಷಣ ಎಷ್ಟೋ ಅಭಿಮಾನಿಗಳು ಅವರ ಬಗ್ಗೆ ಮಾತಾಡೋದಕ್ಕೆ ಮುಂದೆ ಬಂದರು. ಎಷ್ಟೋ ಅಭಿಮಾನಿಗಳು ಅವ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರು ತಮ್ಮ ಅನೇಕ ಚಿತ್ರಗಳನ್ನು ನಟಿಸಿದ್ದಾರೆ. ಈಗ ಅವರಿಗೆ 62ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ 62 ವರ್ಷ ಅಂದರೆ ಯಾರು ನಂಬೋದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಅಷ್ಟೊಂದು ಆ್ಯಕ್ಟಿವ್ ಆಗಿದ್ದಂಥ ನಟ ಅಂದರೆ ಶಿವರಾಜ್ ಕುಮಾರ್ ಅವರು. ಅವ್ರ ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅದ್ಭುತವಾಗಿ ನಟಿಸುತ್ತಿದ್ದರು. ಅವರಿಗೆ 62 ವರ್ಷ ಅನ್ನೋದು ಯಾರಿಗೂ ಸಹ ನಂಬೋದಕ್ಕೆ ಸಾಧ್ಯವಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಫಿಟ್ನೆಸ್ ಐಕಾನ್ ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಅವನ ವಯಸ್ಸಿನ ಹೊರತಾಗಿಯೂ ನಟನು ತಾರುಣ್ಯದ ನೋಟ ಮತ್ತು ಅಸಾಧಾರಣ ಶಕ್ತಿಯನ್ನು ನಿರ್ವಹಿಸುತ್ತಿದ್ದರು ಶಿವರಾಜ್ ಕುಮಾರ್ ಅವರು. ಅಭಿಮಾನಿಗಳು ಮತ್ತು ಸಹ ನಟರನ್ನು ಪ್ರೇರೇಪಿಸುತ್ತದೆ. ಅವರು ಈ ಹಿಂದೆ ಸಂದರ್ಶನವೊಂದರಲ್ಲಿ ಅವರು ಆರೋಗ್ಯವಾಗಿದ್ದಾರೆ, ಆದರೆ ವೈದ್ಯಕೀಯ ಚಿಕಿತ್ಸೆಗಾಗಿ ಪ್ರಯಾಣಿಸಬೇಕಾಗಿದೆ ಎಂದು ಹೇಳಿದರು. ಅವರು ತಮ್ಮ ವೈದ್ಯರೊಂದಿಗೆ ಸಮಾಲೋಚಿಸಿದ ನಂತರ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮಿಯಾಮಿಯಲ್ಲಿನ ಶಸ್ತ್ರಚಿಕಿತ್ಸೆಯು ಅವರ ಚೇತರಿಕೆಗೆ ನಿರ್ಣಾಯಕ ವಿಧಾನವಾಗಿದೆ. ಅವರ ಆಪ್ತ ವಲಯದ ಪ್ರಕಾರ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಮತ್ತು ಇತರ ಕುಟುಂಬ ಸದಸ್ಯರು ಶಸ್ತ್ರಚಿಕಿತ್ಸೆ ಮತ್ತು ಚೇತರಿಕೆಯ ಅವಧಿಯಲ್ಲಿ ಬೆಂಬಲ ನೀಡಲು ಯುನೈಟೆಡ್ ಸ್ಟೇಟ್ಗೆ ಅವರೊಂದಿಗೆ ಹೋಗುತ್ತಾರೆ. ಕಾರ್ಯವಿಧಾನದ ನಂತರ ನಟನು ಕೆಲವು ತಿಂಗಳು ವಿಶ್ರಾಂತಿ ಪಡೆಯುವ ನಿರೀಕ್ಷೆ ಇದೆ ಮತ್ತು ಜನವರಿ 2025ರಲ್ಲಿ ತನ್ನ ವೃತ್ತಿಪರ ಪದ್ಧತಿಗಳನ್ನು ಪುನರಾರಂಭಿಸಲು ಸಿದ್ಧನಾಗಿ ಆಗುತ್ತಾರೆ ಅಂತ ಸಹ ಅವರೇ ಹೇಳಿಕೊಂಡಿದ್ದಾರೆ. ಇದಕ್ಕೂ ಮುನ್ನ ಅವರು ಅನೇಕ ಚಿತ್ರಗಳನ್ನು ಮಾಡುತ್ತೇನೆಂದು ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಬೇಗ ಅವರು ಹುಷಾರಾಗಿ ತಮ್ಮ ಶಸ್ತ್ರಚಿಕಿತ್ಸೆಯನ್ನು ಮುಗಿಸಿಕೊಂಡು ಮತ್ತೆ ಭಾರತಕ್ಕೆ ಬಂದು ಅನೇಕ ಚಿತ್ರಗಳಲ್ಲಿ ಭಾಗವಹಿಸಬೇಕೆಂದು ಎಲ್ಲ ಅಭಿಮಾನಿಗಳ ಆಸೆಯಾಗಿದೆ. ನಿಮ್ಮ ಆಸೆ ಕೂಡ ಅದೇ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.